Good morning, good morning, ಶುಭೋದಯ, ನಮಸ್ತೆ. Welcome back to Nice Academy YouTube channel. ನಾನು ನಿಮ್ಮ ಪ್ರೀತಿ ಸರ್. ನೀವು ಕೇಳಿಸ್ತಾ ಇದೆಯಾ? ಎಸ್, ಇವತ್ತು NICE ACADEMY HAVERI ಆ್ಯಪಲ್ಲೂ ಕೂಡ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಓಕೆ, ಸೊ ಯಾರು ಆಸಕ್ತರು ಕ್ಲಾಸನ್ನು ಜಾಯ್ನ್ ಆಗ್ರಿ. ಓಕೆ, ಫ್ರೀ ಕ್ಲಾಸುಗಳು ಕೂಡ ಇದರಲ್ಲಿ ಇರ್ತವೆ. NICE ACADEMY HAVERI ಆ್ಯಪ್ನ ಲಿಂಕು ನಿಮಗೆ ನಮ್ಮ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ ಇರ್ತದೆ. ಓಕೆ, ಎಸ್, ಬನ್ನಿ ಹಾಗಾದರೆ ಇವತ್ತು ಇಂಡಿಯನ್ ಎಕಾನಮಿ, ಓಕೆ, ಭಾರತದ ಆರ್ಥಿಕತೆಯ ಕುರಿತು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಓಕೆ, ಇಷ್ಟು ಪ್ರಮುಖ ಎಂ ಸಿ ಕ್ಯೂಸ್ಗಳನ್ನು ತಗೊಳ್ತೀನಿ. Which of the following factors is are increasing general price levels in an economy ಇದೆ. ಆರ್ಥಿಕತೆಯಲ್ಲಿ ಸಾಮಾನ್ಯ ಬೆಲೆ ಮಟ್ಟದ ಹೆಚ್ಚಳಕ್ಕೆ ಕಾರಣವಾಗುವ ಕೆಳಗಿನ ಅಂಶಗಳಲ್ಲಿ ಯಾವುದು ಯಾವುವು? ಓಕೆ, ಯಾಕಂದ್ರೆ ಸಂಖ್ಯೆಯಲ್ಲಿನ ಹೆಚ್ಚಳ, ಗ್ರಾಹಕೀಕರಣ, ಪೂರೈಕೆಯಲ್ಲಿನ ಹೆಚ್ಚಳ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಇದೆ. ಎಸ್, ಟ್ರೈ ಮಾಡಿ ನೋಡುವ, ಟ್ರೈ ಮಾಡಿ ನೋಡಿ. ಯಾವ್ದು ಬರ್ತರಿ? ಕೇಳಿಸಿದ್ಯಾ? ಧ್ವನಿ ಕೇಳಿಸಿದೆಯಲ್ಲ? ಧ್ವನಿ ಕೇಳಿಸ್ತಿದೆ. ಸೊ ಇಲ್ಲಿ ಪ್ರೈಸ್ ಲೆವೆಲ್ ಅಥವಾ ಇನ್ಫ್ಲೇಷನ್ ನೋಡ್ರಿ, ಇವೆಲ್ಲ ಈ ತರ ಕ್ವಶನ್ಸ್ಗಳು ಬರಾಕತ್ತವೆ ಈಗ. ಸೊ ಅದಕ್ಕೆ ಈ ರೀತಿ ನೀವು ಆಳವಾದಂತ ಜ್ಞಾನವನ್ನು ಹೊಂದಿರಬೇಕಾಗ್ತದೆ. ಅನಾಲಿಟಿಕಲ್ ಕ್ವಶನ್ಸ್ ಅನ್ನ ಹ್ಯಾಂಡಲ್ ಮಾಡುವಂತ ಕಲೆಯನ್ನ ಕರಗತ ಮಾಡ್ಕೊಳ್ಬೇಕು. ಆರ್ಥಿಕತೆಯಲ್ಲಿ ಸಾಮಾನ್ಯ ಬೆಲೆ ಮಟ್ಟದಲ್ಲಿನ ಹೆಚ್ಚಳಕ್ಕೆ ಕಾರಣವಾಗುವ ಕೆಳಗಿನ ಅಂಶಗಳಲ್ಲಿ ಯಾವುದು ಅಂತ ಇದೆ. ಓಕೆ, ಜನಸಂಖ್ಯೆಯಲ್ಲಿ ಹೆಚ್ಚಳ, ಹೌದು, ಜನಸಂಖ್ಯೆ ಜಾಸ್ತಿ ಆಯ್ತು, ಅವಾಗ ವಸ್ತುಗಳಿಗೆ ಬೇಡಿಕೆ ಜಾಸ್ತಿ ಬರ್ತದೆ. ಗ್ರಾಹಕೀಕರಣ ಅಂದ್ರೆ ಕೊಳ್ಳುವಿಕೆ, ಕೊಳ್ಳು ಬಾಕತನ ಅಂತ ಏನ್ ಕರೀತಾರಲ್ಲ, ಕನ್ಸ್ಯೂಮರಿಸಂ, ಇದು ಕೂಡ ಕಾರಣವಾಗ್ತದೆ. ಹೆಚ್ಚು ಹೆಚ್ಚು ಕೊಳ್ಬೇಕು, ಅಗತ್ಯ ಇಲ್ಲದೆ ಇದ್ರೂ ಕೊಳ್ಳೋದಪ್ಪ. ಓಕೆ, ಸುಮ್ಮನೆ ಶಾಪಿಂಗ್ ಅಂತ ಹೋಗೋದು, ರೈಟ್? ಕೈಯಾದ ದುಡ್ಡದವ ಖರ್ಚು ಮಾಡ್ಬೇಕು. ಅದಕ್ಕೆ ಹಣದ ಪೂರೈಕೆಯಲ್ಲಿನ ಹೆಚ್ಚಳ ಅಂದ್ರೆ ಬ್ಯಾಂಕಲ್ಲಿ ಸಾಲಗಳನ್ನ ಬಹಳ ಕಡಿಮೆ ಬಡ್ಡಿ ದರದಲ್ಲಿ ಕೊಡಾಕತ್ತಾರ. ಅವಾಗ ಹೆಚ್ಚು ಹೆಚ್ಚು ಜನ ಬೇಡಿಕೆ ಇಡ್ತಾರೆ, ಹೆಚ್ಚು ಹೆಚ್ಚು ಜನ ವಸ್ತುಗಳನ್ನು ಕೊಳ್ಳುತ್ತಾರೆ. ಸೊ ಅವಾಗ ಅದಕ್ಕೆ ಏನಾಗ್ತದೆ, ವಸ್ತುಗಳ ಬೆಲೆಯಲ್ಲಿ ಹೆಚ್ಚಳ ಆಗ್ತದೆ. ಓಕೆ, ಇದಕ್ಕೆ ಇನ್ಫ್ಲೇಷನ್ ಅಂತ ಕರೀತಾರೆ. ಏನ್ ಕಾರಣ ಅಂದ್ರೆ ಇವೆ. Okay, which of the factors are the following factors are increasing general prices? Okay, so price level economy ಅಂದ್ರೆ ಯಾವುದೇ ಒಂದು ಆರ್ಥಿಕತೆಯಲ್ಲಿ ಈ ಕೆಳಗಿನ ಯಾವ ಅಂಶಗಳು ವಸ್ತುಗಳ ಬೆಲೆಯಲ್ಲಿನ ಹೆಚ್ಚಳಕ್ಕೆ ಕಾರಣವಾಗ್ತದೆ, ಎಲ್ಲವೂ ಕೂಡ. Okay, right are correct.
ನೀವು ಡಿಫಿಕಲ್ಟ್ ಇದಾವ questions, right? So P C P S I ಲೆವೆಲ್ಗೆ ಎಷ್ಟು ನೀವು ನೋಡ್ತೀರಿ ಅಂದ್ರೆ ಅವು ಕೂಡ ಇದಾವೆ. ಓಕೆ, ನಮಸ್ತೆ. ಕಡೆ ಭಾಳ ಇದೆ. ಸ್ಪಾನ್ ಮಾಡಿ, ಸ್ಪಾನ್ ಮಾಡಿ.
P C P S ಐದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿದಾವೆ ನೋಡ್ರಿ. ಓಕೆ, ಕಾಣಿಸ್ತಿದೆಯಾ ಪ್ರಶ್ನೆ? ಕಾಣಿಸ್ತಿದೆಯಲ್ಲ? ಓಕೆ, ಶುದ್ಧ ಮಾರುಕಟ್ಟೆ ಆರ್ಥಿಕತೆ ಯಾರ ಬಯಕೆಗಳನ್ನು ಇದೆ? ಗ್ರಾಹಕರು, ಕಂಪನಿಗಳು, ಕೆಲಸಗಾರರು, ಸರ್ಕಾರ. Pure market to meet it for the desires of consumers. Okay, ಗ್ರಾಹಕರ ಇಚ್ಛೆಯನ್ನು ಪೂರೈಸ್ತದೆ. ಗ್ರಾಹಕರ ಇಚ್ಛೆ ಉದ್ದೇಶವನ್ನು ಶುದ್ಧ ಮಾರ್ಕೆಟ್ ಎಕಾನಮಿ. ಮಾರ್ಕೆಟ್ ಎಕಾನಮಿ ಒಳಗಡೆ ನಿಮಗೆಲ್ಲ ಗೊತ್ತು, ಅಂದ್ರೆ ಕ್ಯಾಪಿಟಲಿಸ್ಟಿಕ್ ಎಕಾನಮಿ, ಸರಕುಗಳ ಬೇಡಿಕೆ ಆಧಾರದಸಿ ಮಾಡಲಾಗ್ತದೆ, ಡಿಮಾಂಡ್ ಅಂಡ್ ಸಪ್ಲೈ. ಮತ್ತೆ ಉದ್ಯಮಿಗಳು ಓಕೆ ತಮಗೆ ಎಲ್ಲಿ ಲಾಭ ಇದೆ, ಯಾವ ವಸ್ತುಗಳ ಬೇಡಿಕೆ ಉತ್ಪಾದನೆ ಮಾಡ್ತಾರೆ, ಅವುಗಳನ್ನ ಆ ಕ್ಷೇತ್ರದಲ್ಲಿ ಹೂಡಿಕೆ ಮಾಡ್ತಾರೆ. ಓಕೆ, ಯಾಕಂದ್ರೆ ಜನರ ಬೇಡಿಕೆನ ಏರಿಸ್ತದೆ. ಬಂಡವಾಳಶಾಹಿತ್ವ ಎಂದ್ರೇನು ನೋಡ್ರಿ, ಕ್ಯಾಪಿಟಲಿಸಮ್ ಎಲ್ಲ ಪ್ಯೂರ್ ಕಾನ್ಸೆಪ್ಚುಯಲ್ ಕ್ವಶನ್ಸ್ ಕೇಳಾಗುತ್ತಾನ. ಓಕೆ, ಬಂಡವಾಳಶಾಹಿತ್ವ ಎಂದರೇನು? Capitalism use of market, the government owners, private ownership of capital good of home. ಬಂಡವಾಳಶಾಹಿತ್ವ ಮಾರುಕಟ್ಟೆಯ ಬಳಕೆ, ಬಂಡವಾಳದ ಮೇಲೆ ಸರ್ಕಾರದ ಸ್ವಾಮ್ಯತೆ, ಅಥವಾ ಬಂಡವಾಳದ ಮೇಲೆ ಮನೆ ಮತ್ತು ಮಾಲೀಕತ್ವ. ಓಕೆ, ಸರಿಯಾದ ಉತ್ತರ ಇಲ್ಲಿ ಬಂಡವಾಳದ ಮೇಲೆ ಬಂಡವಾಳ ಮಾರುಕಟ್ಟೆ ಬಳಕೆ, ಬಂಡವಾಳದ ಸರಕುಗಳ ಮೇಲೆ ಖಾಸಗಿ ಸ್ವಾಮ್ಯದ ಮಾಲೀಕತ್ವ, private ownership capital goods, right? Private ownership capital goods ಅಂದ್ರೆ ಬಂಡ ಅವುಗಳನ್ನ ಖಾಸಗಿಯವರು ಹೊಂದಬಹುದು, ಅವರು ಇಟ್ಕೊಳ್ಬಹುದು, private ownership of capital goods. Okay, ಬಂಡವಾಳ ಹಿಂತೆಗೆತ ಅಂದ್ರೆ ಏನು? Disinvestment is capital expenditure, revenue expenditure, capital receipt, receipt ಅಂತಿದೆ. ಬಂಡವಾಳ ಹಿಂತೆಗೆತ, ಬಂಡವಾಳ ಹಿಂತೆಗೆತ ಅಂದ್ರೆ ಏನು ಇದೆ? ಬಂಡವಾಳ ಹಿಂತೆಗೆತ ಅಂದ್ರೆ ಇದು ಕ್ಯಾಪಿಟಲ್ ರೆಸಿಪ್ಟ್ ಸ್ವೀಕೃತಿ ಅಂದ್ರೆ ಹೂಡಿಕೆ ಏನ್ ಮಾಡಿರ್ತೇವಲ್ಲ, ಉದಾಹರಣೆಗೆ ಸರ್ಕಾರ ತನ್ನ ಕಂಪನಿ ಇದೆ, ಅದ್ರ ಷೇರುಗಳನ್ನು ಮಾರಾಟ ಮಾಡುತ್ತೆ, ಬಂಡವಾಳ ಹಿಂತೆಗೆತ ಅಂತ ಕರೀತಾರೆ. ಓಕೆ, ಹಿಂತೆಗೆತ ಬಂಡವಾಳ ಸ್ವೀಕೃತಿ ಅಂದ್ರೆ ಅದು ಸರ್ಕಾರಕ್ಕೆ ಈಡುಗಂಟಾಗಿ ಬಂಡವಾಳದ ರೂಪದಲ್ಲಿ ಸಿಗುತ್ತೆ, ಕ್ಯಾಪಿಟಲ್ ಸಿಗುತ್ತೆ, ಅದು ಮತ್ತೆ ಎಲ್ಲಾರ ಇನ್ವೆಸ್ಟ್ ಮಾಡ್ತಾರ. ಹಿಂತೆಗೆತ ಉದಾಹರಣೆಗೆ ಎಲ್ ಐ ಸಿ ಷೇರುಗಳನ್ನು ಮಾರಾಟ ಮಾಡೋದು, ಏರ್ ಇಂಡಿಯಾ ಮಾರಾಟ ಮಾಡ್ತು, ಬಂದಿದ್ದ ಹಣ ಏನಿದೆಲ್ಲ ಅದು ಬಂಡವಾಳ ಸ್ವೀಕೃತಿ, ಕ್ಯಾಪಿಟಲ್ ರೆಸಿಪ್ಟ್. ಪ್ರಥಮ ಬಾರಿಗೆ ಭಾರತದ ರಾಷ್ಟ್ರೀಯ ಆದಾಯವನ್ನು ಅಂದಾಜಿಸಿದವರು ಯಾರು? Who estimated the first time? Mahatma Gandhi, Jawaharlal, Dadabhai Naoroji. Okay, ಯಾವ್ದು ಉತ್ತರ? National income. G N P ಅರ್ಥಶಾಸ್ತ್ರದಲ್ಲಿ ಏನನ್ನ ಸೂಚಿ? G N P in economics stands for gross number none of the. ಯಾವ್ದು ಉತ್ತರ? ಟ್ರೈ ಮಾಡಿ ನೋಡೋಣ, ಆನ್ಸರ್ ಮಾಡಕ್ಕೆ ಟ್ರೈ ಮಾಡಿ ನೋಡುವ, ಟ್ರೈ ಮಾಡ್ರಿ. Gross national gross G D P gross gross national ಅಂದ್ರೆ ನಮ್ಮ ದೇಶದಲ್ಲೇ ಉತ್ಪಾದನೆ ಆಗಿರ್ತಕ್ಕಂಥ ನಮ್ಮ ದೇಶ ರೈಟ್ ಒಟ್ಟಾರೆ ರಾಷ್ಟ್ರೀಯ ಉತ್ಪನ್ನ ಅಂತ ಕರೀತಾರೆ. ಒಟ್ಟು ರಾಷ್ಟ್ರೀಯ ಉತ್ಪನ್ನ ಇನ್ಕಮ್, ರೈಟ್, ಸರಿ, ಗ್ರಾಸ್ ನ್ಯಾಷನಲ್ ರೈಟ್. ನಮ್ಮ ದೇಶದೊಳಗಡೆ ನಮ್ಮ ದೇಶದವರು ವಿದೇಶದಲ್ಲಿ ಉತ್ಪಾದನೆ ಸೇವೆಗಳ ಮೌಲ್ಯ, ಓಕೆ, ಸರಕು ಮೌಲ್ಯ ನಮ್ಮ ಒಳಗಡೆ ನಮ್ಮ ದೇಶದಿಂದ ವಿದೇಶದಲ್ಲಿ ನಮ್ಮ ದೇಶದವರು ಇರ್ತಕ್ಕಂಥ ಮಾಡಿರ್ತಕ್ಕಂಥ ಸರಕು ಸೇವೆಗಳ ಮೌಲ್ಯ, ಅದನ್ನ ಗ್ರಾ. ಭಾರತದಲ್ಲಿ ಮಕ್ಕಳ ಲಿಂಗಾನುಪಾತ ಕಡಿಮೆ ಆಗಲು ಕಾರಣವೇನು? Reason for decline child sex. ಕಡಿಮೆ ಫಲವತ್ತತೆ ದರ, ಹೆಣ್ಣು ಮಕ್ಕಳ female foeticide is reason for child sex. ಅಂದ್ರೆ ಮಕ್ಕಳ ಲಿಂಗಾನುಪಾತ ಇಲ್ಲಿ ಈ ಒಂದು ಸಾವಿರ ಪುರುಷರ ಸಂಖ್ಯೆ ಸಂಖ್ಯೆ ಏನಿದೆ ಬಹಳ ಕಡಿಮೆ ಬರುತ್ತೆ. ಇಲ್ಲಿ ಎಂಟುನೂರು ಇದೆ, ಇದನ್ನು ಹೆಚ್ಚು ಮಾಡಬೇಕು, ಅಟ್ಲೀಸ್ಟ್ ತೌಸಂಡ್ ಪ್ಲಸ್ ಇರಬೇಕು, ಆಗ ಈ ಸೊಸೈಟಿ ಆಗ್ತದೆ. ಹಾಗಾಗಿ ಇದಕ್ಕೆ ಏನು ಕಾರಣ ಅಂದ್ರೆ ಫಿಮೇಲ್ ಫರ್ಟಿಸೈಡ್ ಭ್ರೂಣ ಅಂದ್ರೆ ಅಬಾರ್ಷನ್ ಮಾಡಿಸು ಮಾಡುವಂತ.
ಫಲವತ್ತತೆ ದರ ಎಲ್ಲ ಕಡಿಮೆ ಮಾಡೋದಕ್ಕೆ ಸರ್ಕಾರ ಹಲವಾರು ಯೋಜನೆಗಳನ್ನ, ಬೇಟಿ ಬಚಾವ್ ಬೇಟಿ, ಕನ್ಯಾ ಸಮೃದ್ಧಿ, ಭಾಗ್ಯಲಕ್ಷ್ಮಿ, ಉಚಿತ ಶಿಕ್ಷಣ, ಅವೆಲ್ಲ ಏನಿದೆ, ಮಹಿಳಾ ಸಮಾನ. ಕನಿಷ್ಠ ಬೆಂಬಲ ಬೆಲೆ ಎಂದರೇನು ಇದೆ. ಬೆಂಬಲ ಬೆಲೆ ಬೆಂಬಲ ಅಂದ್ರೆ ಶಾರ್ಟೇಜ್, ಸರ್ಪ್ಲಸ್, ಇಕ್ವಿಲಿಬ್ರಿಯಂ, ನನ್ನ ಸಮತೋಲನಕ್ಕೆ ನಾವು ಹೋಲಿಕೆ ಮಾಡ್ತೀವಿ. ಕನಿಷ್ಠ ಬೆಂಬಲ ರೈತನಿಗೆ ಒಂದು ಒಳ್ಳೆಯ ಲಾಭ ಆದಾಯ ಸಿಗಬೇಕು. ಉತ್ಪಾದನೆ ಮತ್ತು ಪೂರೈಕೆಯಲ್ಲಿ ಸಮತೋಲನ ಕಾಪಾಡ ಸುಮಾರು ಒಂದು ಇಪ್ಪತ್ತ್ಮೂರು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಘೋಷಿಸ್ತದೆ. ಎಲ್ಲ ಪೂರ್ಣ ಸಮಾಜವು ಎದುರಿಸುತ್ತ ಮುಖ್ಯ ಆರ್ಥಿಕ ಸಮಸ್ಯೆ, main economic problem faced by all the society, main economic faced by is employment, inequality and scarcity. ತುಂಬಾ ಸಿಂಪಲ್ ಕ್ವಶನ್ ಇದು, right? Main economic problem faced by all society, scarcity. Scarcity ಅಂತೆಲ್ಲ ಎಲ್ಲ ಸೊಸೈಟಿನೂ ಎದುರು ಆ ಶ್ರೀಮಂತ ಸರಕು ಸೇವೆಗಳಿಗೆ ಸ್ಕ್ಯಾರ್ಸಿಟಿ ಇದ್ದೇ ಇರ್ತದೆ. ಸ್ಕ್ಯಾರ್ಸಿಟಿ ಬೇಕಾದಷ್ಟು ಏನು ಸ್ಕ್ಯಾರ್ಸಿಟಿ. ಸಂಪನ್ಮೂಲ ಎಂದರೇನು? Goods only, service only, service, neither goods nor service. ಸಂಪನ್ಮೂಲ ಬಳಕೆಗೆ ನಮ್ಮ ಅಗತ್ಯಗಳನ್ನು ಪೂರೈಸ ಒಂದು ಸೇವೆಗೆ ನಾವು ಕರಿತೀವಿ. ಹೀಗೆ ಟೆಲಿಕಾಮ್ ಟೆಲಿಕಾಮ್ ಸರ್ವಿಸ್ ಏನಿದ್ರೆ ಅದು ಸಂಪನ್ಮೂಲ. ಯಾಕಂದ್ರೆ ನಾವು ನೀವು ಇಂಟ್ರಾಕ್ಟ್ ಮಾಡ್ತಿರ್ತೀವಿ because of the telecom services, internet ಸೇವೆ ಇದೆ. ಸೊ ಅಂದ್ರೆ ಆಗಿರ್ಬೋದು, ಸೇವೆನೂ ಆಗಿರ್ಬೋದು, ನಮ್ಮ ಅಗತ್ಯಗಳನ್ನ ಪೂರೈಸ ಅಗತ್ಯಗಳನ್ನು ಪೂರೈಸ ಜೀವನೋಪಾಯಕ್ಕೆ ಸಹಾಯ ಮಾಡುವುದು, ಜೀವನೋಪಾಯ ನಡೆಸೋದಕ್ಕೆ ಅಗತ್ಯವಾಗಿರುವಂಥ ಸರಕು ಸಂಪನ್ಮೂಲ ಅಂತ ಕರಿತೀವಿ. ಓಕೆ, ಸಂಪನ್ಮೂಲ. ಹೇಗೆ ಈಗ ನೀವು ಕೆಲಸ ಮಾಡಬೇಕು, ಕೆಲಸಕ್ಕೆ ಹೋಗ್ಬೇಕು ಅಂದ್ರೆ ಬಸ್ಸುಗಳು ಬೇಕು, ಓಕೆ, ಸೊ ರೋಡ್ ಬೇಕು, ಸಂಪನ್ಮೂಲ. ನಿಮಗೆ ಏನಾದರೂ ತಯಾರು ಮಾಡಬೇಕು, ರಾ ಮೆಟೀರಿಯಲ್ ಬೇಕು. ರೈತನಿಗೆ ಮಣ್ಣು ಸಂಪನ್ಮೂಲ, ನೀರು ಸಂಪನ್ಮೂಲ, ನೀರು ಸಂಪನ್ಮೂಲ, ಹಿಂಗೆ ಇದು ಸಂಪನ್ಮೂಲ. ಅಂದ್ರೆ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಸರಕು ಮಾರುಕಟ್ಟೆಗಳ ನಿಯಂತ್ರಕ? Among the regulator of market, R B I, SEBI, S B I, forward market commission ಇದೆ. ಇಲ್ಲಿ ಸರಕು ಮಾರುಕಟ್ಟೆಗಳ ಫಾರ್ವರ್ಡ್ ಮಾರ್ಕೆಟ್ ಅದನ್ನೀಗ ಎಸ್ ಬಿಗೆ ಕೊಟ್ಟಿದ್ದಾರೆ, ಜವಾಬ್ದಾರಿಯನ್ನು ತಗೊಂಡಿದೆ. A B SEBI market commission. Commodity commodity market regulator ಸೆಬಿಗೆನೆ ಆ ಜವಾಬ್ದಾರಿ ಕೊಟ್ಟಿದ್ದಾರೆ. Securities of India. ಸಿಡ್ಬಿಯನ್ನು ವಿಸ್ತರಿಸಿ ಬರೆಯಿರಿ ಅಂತ.
Industry of India, Small Industry Development of India. So B. ನೇರ ತೆರಿಗೆಯನ್ನು ಕೆಳಗಿನ ಯಾವುದ್ರ ಮೇಲೆ ವಿಧಿಸ್ತಾರೆ? Right, corporate tax B. ನೇರ ತೆರಿಗೆ ನಾವೇ ನೇರವಾಗಿ ಸರ್ಕಾರ ಕೊಡುವಂಥದ್ದು. ಇಂಡಿವಿಜುವಲ್ ಒಬ್ಬ ವ್ಯಕ್ತಿ ವ್ಯಕ್ತಿಗಳು ನಾವು ನೇರವಾಗಿ ಸರ್ಕಾರ ಕೊಡ್ತೀವಿ ಆದಾಯ ತೆರಿಗೆ. ಕಾರ್ಪೊರೇಷನ್ಸ್ಗಳು, ಕಂಪನಿಗಳು ಕೂಡ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನು ಪೇ ಮಾಡ್ತವೆ. ಕಾರ್ಪೊರೇಷನ್ಸ್ ಅಂಡ್ ಇಂಡಿವಿಜುವಲ್. ತೆರಿಗೆ ಅಂದ್ರೆ ಕಡ್ಡಾಯ ಕೊಡುಗೆ ನಾವು ಸರ್ಕಾರಕ್ಕೆ, ಸರ್ಕಾರದಿಂದ ಹಲವು ಬಳಸ್ತಾ ಇರ್ತೀವಿ. ಅದಕ್ಕಾಗಿ ಸರ್ಕಾರಕ್ಕೆ ಅದನ್ನೆಲ್ಲ ಮಾಡ್ಬೇಕಾದ್ರೆ ದುಡ್ಡು ಬೇಕು. ಆ ದುಡ್ಡನ್ನ ತೆರಿಗೆ ಮೂಲಕ. ಆದಾಯ ತೆರಿಗೆ ಒಂದು ತೆರಿಗೆ, ನೇರ ತೆರಿಗೆ, ಆದಾಯ ತೆರಿಗೆ ಒಂದು, ನೇರ ತೆರಿಗೆ, direct tax, direct tax. Okay, ಒಂದು ನೇರ ತೆರಿಗೆ. ಓಕೆ, ಇದರಲ್ಲಿ ಬಂದಿದ್ದಾವೆ, ಇದಾವೆ ಹಲವಾರು. ಓಕೆ, ಒಂದು ಎಸ್ ಐಗಳಲ್ಲಿ ಏನೇನು ಅವನ್ನಷ್ಟೇ ಸಪ್ರೇಟ್ ಸಿಕ್ಸ್. ಓಕೆ.
ಗಂಟೆಗೆ ಒಂದು ಕ್ಲಾಸ್ ತಗೊಳ್ತೀನಿ, ಅಲ್ಲಿ ಜಾಯ್ನ್ ಆಗೋಣ. ಅಲ್ಲಿ ಎಕನಾಮಿಕ್ಸ್ ಎಕನಾಮಿಕ್ಸು ಮತ್ತು ಪಾಲಿಟಿ ಕೋರ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಎಕನಾಮಿಕ್ಸ್ ಕೋರ್ಸ್ ಯಾರು ಆಸಕ್ತರು ನಿಮಗೆ ಕಂಪ್ಲೀಟ್ ಆಗಿ ಎಕನಾಮಿಕ್ಸು ಈ ಓದಿಸಲಾಗ್ತದೆ. ಆಗಿ ಎಕನಾಮಿಕ್ಸು ಅದ್ರ ಮೇಲೆ ಪ್ರೀವಿಯಸ್ ಇಯರ್ ಎಲ್ಲ ಕೇಳಿದ್ರು ಅನ್ನೋದನ್ನ ನಾನು ಕಲಿಸ್ಕೊಡ್ತೀನಿ. ಓಕೆ, ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳು ಕೇಳಿರ್ತಕ್ಕಂಥ ಎಕನಾಮಿಕ್ಸ್ ಕ್ವಶನ್ ಕ್ವಶನ್ಸ್, ಇಂಡಿಯನ್ ಎಕಾನಮಿ ಮತ್ತು ಇಂಡಿಯನ್ ಪಾಲಿಟಿ ಎರಡು ಕೋರ್ಸ್ಗಳು ಇರ್ತವೆ. ಕೇವಲ ಫೈವ್ ಹಂಡ್ರೆಡ್ ರುಪೀಸ್ ಒಂದೊಂದು ಕೋರ್ಸ್ ಸಿಗುತ್ತೆ. ಫೈವ್ ಹಂಡ್ರೆಡ್ ರುಪೀಸಲ್ಲಿ ಅಲ್ಲಿ ಈ ಕೋರ್ಸ್ ನೀವು ಸಿಲೆಬಸ್ ಕೂಡ ನಿಮಗೆ ಮೆನ್ಷನ್ ಮಾಡಿದ್ದೀನಿ, ಯಾವ ಟಾಪಿಕ್ ಎಲ್ಲ ಅಂದರೆ ಒಟ್ಟು ನಿಮಗೆ ಪಿ ಎಸ್ ಐ ಮತ್ತು ಪಿ ಕೇಳಿರುವ ಎಲ್ಲ ಪ್ರಶ್ನೆಗಳನ್ನು ನಾನು ಚರ್ಚೆ ಮಾಡ್ತೀನಿ. Okay, right, thank you very much. ಹತ್ತು ಗಂಟೆಗೆ ಒಂದು ಕ್ಲಾಸನ್ನು ತಗೊಳ್ತೇನೆ, ಇದು ಮಾಡ್ತೇನೆ, ಜಾಯ್ನ್ ಆಗೋಣ. ಓಕೆ.